ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿಜಯಪುರ ನಗರದಲ್ಲಿ ಸ್ಥಳೀಯ ನಿರಾಶ್ರಿತರ ಕೇಂದ್ರವು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ವಿಜಯಪುರ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಎದುರು ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರ ವತಿಯಿಂದ ಭಿಕ್ಷಾಟನೆ ನಿರ್ಮೂಲನೆಗಾಗಿ ಜಾಗೃತಿ ಮೂಡಿಸುವ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ವಿಜಯಪುರ ಹಾಗೂ ಬಾಗಲಕೋಟ ಜಿಲ್ಲೆಗಳಲ್ಲಿ ಭಿಕ್ಷಾಟನೆ ನಿರ್ಮೂಲನೆಗಾಗಿ ಜಾಗೃತಿ ವಾಹನಕ್ಕೆ ಚಾಲನೆ ನೀಡಿದ್ದಾರೆ. ಸದ್ಯ ನಗರದ ಅಫಜಲಪುರ ಟಕ್ಕೆಯಲ್ಲಿ ಇರುವ ಕೇಂದ್ರದಲ್ಲಿ ನೂರ ನಲವತ್ತ ಒಂದು ನಿರಾಶ್ರಿತರು ಆಶ್ರಯ ಪಡೆದಿದ್ದಾರೆ. ಹೊರ ರಾಜ್ಯದ ತೊಂಬತ್ತು ಹಾಗೂ ಐವತ್ತ ಒಂದು ಜನ ರಾಜ್ಯದ ನಿರಾಶ್ರಿತರ ಆಶ್ರಯ ಪಡೆದಿದ್ದಾರೆ. ಇದರಲ್ಲಿ ಕೆಲವರು ಮಾನಸಿಕ ಆರೋಗ್ಯ ಸರಿಯಿಲ್ಲದವರು ಎಂದು ಹೇಳಲಾಗುತ್ತಿದೆ. ನಿರಾಶ್ರಿತರಿಗೆ ಉದ್ಯೋಗ, ಪುನರ್ವಸತಿ ಒದಗಿಸಲು ಕೇಂದ್ರ ಕಾರ್ಯನಿರ್ವಹಿಸುತ್ತಿದೆ. ಇಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆದಿದ್ದು, ನಿರಾಶ್ರಿತರ ಹಕ್ಕುಗಳು, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಚರ್ಚಿಸ.
ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿಜಯಪುರ ನಗರದಲ್ಲಿ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರವನ್ನು ವಿಜಯಪುರ ಹಾಗೂ ಬಾಗಲಕೋಟೆ ಎರಡು ಜಿಲ್ಲೆಗಳಿಗೆ ಆ, ಸೀಮಿತವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕೇಂದ್ರ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಈಗಾಗಲೇ ನೂರ ಐವತ್ತು ಆ, ನಿರಾಶ್ರಿತರು ಉಳ್ಕೊಳ್ತಾ ಇದ್ದಾರೆ. ಇದರಲ್ಲಿ ತೊಂಬತ್ತೊಂದು ಮಂದಿ ಆ, ಹೊರಗ ರಾಜ್ಯದವರು, ಐವತ್ತೊಂಬತ್ತು ಮಂದಿ ಕರ್ನಾಟಕ ರಾಜ್ಯದವರು. ಆ, ಇದರಲ್ಲಿ ಕೆಲವೊಬ್ಬರು ಮೆಂಟಲಿ ಚಾಲೆಂಜ್ಡ್ ಇದ್ದಾರೆ ಮತ್ತು ವಿವಿಧ ಕಾಯಿಲೆಯಿಂದ ಆ, ಹೊರಳುವವರು ಕೂಡ ಇದ್ದಾರೆ. ಇವರೆಲ್ಲರಿಗೂ ಆ, ಒಂದು ಸಮಗ್ರ ಅಭಿವೃದ್ಧಿಗಾಗಿ ಬಹಳಷ್ಟು ಕೆಲಸಗಳನ್ನು ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳುತ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆ, ಹೇಗೆ ನಾವು ಮುಂದಿನ ಕ್ರಮ ಕೈಗೊಳ್ಳೋದು ಎಂಬುದ್ರ ಬಗ್ಗೆ ಇವತ್ತು ಮೀಟಿಂಗ್ ಆಯಿತು. ಅದೇ ರೀತಿ ಆ, ಭಿಕ್ಷಾಟನೆ ಮಾಡುವವರ ಒಂದು ಆ, ಸೌಲಭ್ಯಗಳು ಏನು ಕೊಡಬೇಕು, ಅವರಿಗೆ ಹೇಗೆ ರಿಹಬಿಲಿಟೇಷನ್ ಮಾಡಬೇಕು, ಬೇರೆ ಹೇಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕೊಡಬೇಕು ಎಂಬುದ್ರ ಬಗ್ಗೆ ಕೂಡ ಇವತ್ತು ಚರ್ಚೆ ಆಯಿತು. ಇದ್ರ ಬಗ್ಗೆ ಅರಿವು ಮೂಡಿಸೋಕ್ಕೆ ವಿಜಯಪುರ ಹಾಗೂ ಬಾಗಲಕೋಟೆ ಎರಡು ಜಿಲ್ಲೆಗಳಿಗೆ ಈಗಾಗಲೇ ಆ, ತಿಳುವಳಿಕೆ ವಾಹ ವಾಹನವನ್ನು ಕೂಡ ನಾವು ಚಾಲನೆ ಮಾಡಿದ್ದೀವಿ. ಆದ್ದರಿಂದ ಎಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಭಿಕ್ಷಕರು ಇದ್ದರೆ, ಅದೇ ರೀತಿ ತುಂಬ ವಯಸ್ಸಾದವರು ನಿರಾಶ್ರಿತರು ಇದ್ದರೆ, ಇಮಿಡಿಯೇಟ್ಲಿ ಸಂಬಂಧಪಟ್ಟ ಆ, ಅಧಿಕಾರಿಗೆ ಆ, ಮಾಹಿತಿ ನೀಡಿದಲ್ಲಿ ಅವರೇ ವಾಹನವನ್ನು ಕರಿಕೊಂಡು ಬಂದು ರಕ್ಷಣೆ ಮಾಡಿಕೊಂಡು ನಿರಾಶ್ರಿತ ಕೇಂದ್ರದಲ್ಲಿ ಆ, ಒಂದು ಚಹಾ ಒದಗಿಸುವಕ್ಕೆ ವ್ಯವಸ್ಥೆ ಮಾಡುತ್ತಾರೆ. ಧನ್ಯವಾದ. ವೆಹಿಕಲ್ ಇರುವುದು ಆ, ಭಿಕ್ಷಕರನ್ನು ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗಿ ಆ ಸೆಂಟ್ರಲ್ಲಿ ಹಾಕಕ್ಕೆ ಮತ್ತೆ ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತಾ ಇರೋದು. ಈಗ ನಾವು ಅದನ್ನು ಅರಿವು ಮೂಡಿಸೋಕ್ಕೆ ಸ್ವಲ್ಪ ದಿನ ಯೂಸ್ ಮಾಡ್ತೀವಿ. ಇದು ತುಂಬಾ ಹಳೆಯ ವೆಹಿಕಲ್ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಅವರೆಲ್ಲ ರಿನೋವೇಟ್ ಮಾಡಿದ್ದಾರೆ, ಹೊಸ ವೆಹಿಕಲ್ ತರ ಕಾಣ್ತಾ ಇದೆ ನೋಡಿ.
ರೆಸ್ಕ್ಯೂ ಮಾಡಿದ್ವಿಲ್ಲ ಎರಡು ಒಂಬೈನೂರ
ಒಂಬೈನೂರ ತೊಂಬತ್ತೆರಡು ತೊಂಬತ್ತೆರಡು
ಒಂದು ವರ್ಷದಲ್ಲಿ
ತೊಂಬತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕಲ್ಲಿ ಮಾತ್ರ ಒಂಬೈನೂರ.
ಎಸ್ ಸರ್.
ಅಂದರೆ
ಅದರಲ್ಲಿ ಭಾಳಷ್ಟು ಮಂದಿ ಅವರು ಸ್ವಂತ ಊರಿಗೆ ಹೋಗಿಬಿಡ್ತಾರೆ, ನಾವು ಬೇರೆ ಕೆಲಸ ಮಾಡಿಕೊಳ್ತೀವಿ. ಮೋಸ್ಟ್ಲಿ ಎಲ್ಲ ಹೊರ ಜಿಲ್ಲೆ ಹೊರ ರಾಜ್ಯದವ್ರು ಇರ್ತಾರೆ. ಆದರೆ ನಮ್ಗೆ ಯಾರು ಇಲ್ಲ, ನಾವು ಇಲ್ಲಿಯೇ ಇರ್ತೀವಿ ಅಂತ ಹೇಳೋರು ನಾವು ಇಲ್ಲಿಯೇ ಇಟ್ಕೊಳ್ತೀವಿ.
ಸರ್, ಇಲ್ಲಿ ರೋಡ್ ಮೇಲೆಲ್ಲ ಮಲಗ್ತಾರಲ್ಲ ಸರ್, ರೋಡ್ ಮೇಲೆ, ಆಮೇಲೆ ನೈಟು ಬಸ್ ಸ್ಟ್ಯಾಂಡ್ ತುಂಬ ಜನ ಮಲಗ್ತಾ ಇದ್ದಾರೆ ಸರ್. ಅವ್ರಿಗೆ ಯಾವುದು
ಈಗ ಭಾಳಷ್ಟು ಸರಿ ಅವರನ್ನು ರೆಸ್ಕ್ಯೂ ಮಾಡಿಕೊಂಡು ಹೋಗಿದ್ದೀವಿ. ನಂತರ ಏನು ಹೇಳ್ತಾರೆ, ಅವರು ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಬಂದು ನಾವೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ಇಲ್ಲಿ ಎಲ್ಲರನ್ನೂ ಇಟ್ಕೊಂಡು ನೋಡೋಕ್ಕೂ ಆಗೋದಿಲ್ಲಲ್ಲ, ಅಲ್ಲಿನೂ ಕೂಡ ಸ್ಪೇಸ್ ಕನ್ಸ್ಟೆಂಟ್ ಇರ್ತದಲ್ವಾ. ಸೊ ಫ್ಯಾಮ್ಲಿಯಿಂದ ಬಂದು ನಾವು ನೋಡಿಕೊಳ್ತೀವಿ ಅಂತ ಹೇಳಿದರೆ ಅವ್ರು ಕರ್ಕೊಂಡು ಹೋಗ್ತಾರೆ. ಬಟ್ ಎಗೈನ್ ಅದರಲ್ಲಿ ಯಾರಾದರೂ ಮೇಲಿನ ಮೇಲೆ ಪದೇ ಪದೇ ಬರ್ತಾ ಇದ್ದಾರೆ ನೋಡ್ತಾರೆ. ಆ ಥರ ಇರೋರಿಗೆ ಅವ್ರು ವಾರ್ನಿಂಗ್ ಕೊಡ್ತಾರೆ, ಕೇಸ್ ಬುಕ್ ಮಾಡ್ತಾರೆ, ಅವ್ರ ಮಕ್ಕಳ ಮೇಲೆ ಕೇಸ್ ಬುಕ್ ಮಾಡೋ ಕೆಲಸ ಕೂಡ ಆಗುತ್ತೆ.
ಅಂದರೆ ಸರ್, ತುಂಬ ಜನ ನೋಡ್ತೀವಿ ಸರ್, ನೈಟ್ ವಿಸಿಟ್ ಹೋದಾಗ ಸರ್, ಈ ಕಡೆ ಎಲ್ಲ ಮಲಗಿರ್ತಾರೆ, ಆ ಕಡೆ ಎಲ್ಲ ಮಲಗಿರ್ತಾರೆ ರೋಡ್ ಸೈಡು. ನಂತರ ಈ ಬಸ್ ಸ್ಟ್ಯಾಂಡ್ ಹತ್ರನೂ
ಇದ್ದಾರೆ ಇದ್ದಾರೆ ನಾನೇ ಭಾಳ ಸರಿ ನೋಡಿ ಅವ್ರಿಗೆ ಫೋನ್ ಮಾಡಿದ್ದೀನಿ, ಅವರು ಕೂಡ ರೆಸ್ಕ್ಯೂ ಮಾಡಿಕೊಂಡು ಹೋಗಿದ್ದಾರೆ.
ಹಾಂ ಸರ್.
ಅದೇ ಕೆಲವೊಬ್ಬರು ಏನು ಮಾಡೋದು ಮತ್ತೆ, ಅದಕ್ಕೆ ನಾವು ಈ ಥರ ತಿಳುವಳಿಕೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ.